ಗೋಪಾಲ ಇಲ್ಲಿ ಕಾವಿಡಿ ಏನ್ರ
ಯಾಕೆ ಅಳುದಿತ್ತಂದ್ರೆ ಹೇಳಿ ಹೇಳ. ಯಾಕೆ ಏನತ್ತ
ಗುಮ್ಮ ಕೇಳಿಸೇರಿ
ಅವಾಗಿಂದ್ರ ಗುಮ್ಮಿಸ್ಕೊಳಕ್ ಚಾಲೂ ಮಾಡಿದ್ವ? ಯಾರು ಯಾರು
ಯಪ್ಪಾರ, ನಿನ್ನ ಏನು ಬೆನ್ನ ಹತ್ತಿನಲ್ಲ, ಬರೀ ಗುಮ್ಮಿಸ್ಕೊಳ್ಳೋದಾಗ್ಯದ ನನಗೆ. ಒಂದರ ಸೀದಾ ದಾರಿ ನಾನು ಬರೀ ಹೊಲದಾಗ ಆಸೆ ಬರಾಕತ್ತಿನ. ಆ ನಮನಿ ದಾರಿ ಆಗ್ಯದ.
ಯಾರು ಗುಮ್ಮಿ ಕಳಿಸಿದ್ರು?
ಅವ ಅದನಲ್ರಿ ಅರ್ಜೆ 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 ಗುಮ್ಮಿ ಕಳಿಸಿ.
ಯಾರು? ಎದರ ಸಲುವಾಗಿಲೇ
ಅದ ನೀವ್ ಹೇಳ್ತಿರಲ್ಲ ಶುಗರ್ ಫ್ಯಾಕ್ಟ್ರಿ ಅಂತ ಸುಳ್ಳು ಹೇಳಿ ಸರಾಯಿ ಫ್ಯಾಕ್ಟ್ರಿ ಕಟ್ಟಬೇಕಂತೇಳಿ ಊರನ್ನೂರೆಲ್ಲ ಹೊಲ ಕೊಡಕ ತಯಾರಾಗ್ಬಿಟ್ರಿ. ಐದೈದು ಲಕ್ಷಕ್ಕೆ ಹ್ಞೂ ಅಂದ್ಬಿಟ್ರು. ಆದ್ರ ಆ ಮಗ ಮಾತ್ರ ಕೊಡಂಗಿಲ್ಲ ಅಂದ. ಹತ್ತು ಲಕ್ಷ ಕೊಡ್ತೀನಿ ಕೊಡು ಅಂದ್ರು ಕೊಡಂಗಿಲ್ಲ ಅಂದ.
ಅಷ್ಟು ಸೊಕ್ಕಿನಲ್ಲಿ ಮಗ್ಗ. ದಿವಸ ರೇಷನ್ ಅಂಗಡಿ ಮುಂದೆ ನಂಬರ್ ಚಕ್ಕಿ ತಿನ್ನೋ ಅವಾಗ ಅಷ್ಟು ದಿಮಾಕಿರ್ಬೇಕಾದ್ರ ದಿವಸ ಸೋನಾ ಮಸೂರಿ ಮಮ್ಮ ತಿನ್ನಾರ ನಾವು, ನಮಗೆ ಅಷ್ಟು ದಿಮಾಕಿರಬಾರ್ದಲೇ. ಅದಕ್ಕೆ ನೀ ಏನ್ ಹೇಳಿ ಬಂದಿ?
ಏ ಅದಕ್ಕೂ ಅವನು ಭಾರಿ ಉತ್ತರ ಕೊಟ್ಟರಿ.
ಏನಂತ?
ಹಲಕ ನನ್ನ ಮಗನ, ಲೋಪರ್ ನನ್ನ ಮಗನ, ಕಚಡ ನನ್ನ ಮಗನ, ಲೇ ಹಂದಿ ಬೆಳೆದಂಗೆ ಬೆಳೆದಿ ಬುದ್ಧಿಯಲ್ಲಿ ಇಟ್ಟಿಲೆ ಒಂದು ವಾದ್ಯ ಅಂದ್ರೆ ನೆಲಕ ಮಕ್ಕೋತಿ ಮಗನ. ಅವ ಹಿಂಗ ನನಗ್ ಬೈದರಿ.
ಪಂಡಿತ ನಿನ್ನ ಬುದ್ಧಿ ಗೊತ್ತಿಲ್ಲ ನನಗ. ಗೌಡ್ರ ನನ್ಗಟ್ಟು ಗುಮ್ಮು ತಿಂಡಿ ಆಗೈತೆ ಅಂತ ಹೇಳ ಮುಂದೆ ಕೂತು ಗುಮ್ಮಿಸ್ಕೋತ. ಇದೇ ನಿನಗೂ ಹೊಸದಲ್ಲ ನನಗೂ ಹೊಸದಲ್ಲ. ಅರ ಮಂದಿ ಹೆಸರು ಹೇಳ ಗುಮ್ಮಕ್ ಹೋಗ್ಬೇಡ.
ಅದಕ್ಕೆ ಅವ ಅಂದ, ನನಗೂ ತಲೆ ಕೆಟ್ಟು ಬಿಡ್ತು.
ಹಾ, ಏನಂತ?
ಹೇಳೇ ಬಿಟ್ಟೆ ರೀ ನಾನು, ನೀ ಗಂಡ ಮಗನ ಆಗಿದ್ರ, ನಿಮ್ಮ ಅಪ್ಪನ ಮಗನ ನೀನಾಗಿದ್ರ ನನಗ್ ಗುಮ್ಮಿ ಅಲ್ಲ, ಬಂದು ನಮ್ಮ ಗೌಡನ್ ಗುಮ್ಮು ಅನ್ನಿ.
ಒಟ್ಟು ಹಾದಿಲೇ ಹೋಗು ದೆವ್ವ ತನ್ನ ಮನ್ಯಾಗ ಹೋಗಸ ಅಂದಂಗ ಆತ.
ಅವು
ಅಲ್ಲಲ್ಲಿ ಹಾದ್ಯಾನ ವಿಷಯ ಹಾದ್ಯಾಗ ಮುಗಿಸ್ಬಿಡ್ಬಾರ್ದ?
ಅವು ಗ್ಯಾಂಗಣ್ಣ, ನಾ ಒಬ್ಬನ ಗುಮ್ಮಿಸ್ಕೊಲ್ಯಾನು, ಸಿಕ್ಕಾಗ ನಿನಗೂ ಗುಮ್ಸೋನ. ನನ್ನ ಸಂಬಂಧ ಗುಮ್ಮಿಸ್ಕೊಂಡಿ, ನನ್ನ ಗುಮ್ಮಿಸ್ಕೊಂಡಿದ್ದೆ ನಿನ್ನ ಸಂಬಂಧ. ಈಗ ಅವ ಗುಮ್ಮತಾನ, ನೀ ಗುಮ್ಮಿಸ್ಕೋಬೇಕು, ನಾನು ನೋಡವನ.
ಆಯ್ತು, ಬಂದು ಕೇಳಲಿ, ಅವಾಗ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ, ನೀ ಮೂರು ಮುಚ್ಕೊಂಡ. ಏ ಪಂಡಿತ, ಅದೇನೋ ಹೇಳಕತ್ತಿದ್ದಲ್ಲ, ಏನದ ಹೆಸರು?
ಯಾವ್ದ್ರಿ ಅವನ?
ನಿನ್ನ ಹೆಸರೇನಂದೆ?
ಅರ್ಜೆ ಅರ್ಜೆ ಅರ್ಜೆ
ಅಲ್ಲೋ, ನೀ ಹೇಳೋ ಧರ್ತಿ ನೋಡಿದ್ರೆ ಆಳ್ ನನಕ್ಕಿಂತ ನೀರು ಸರಿಬೇಕಂತ ತಿಳ್ಕೊಂಡಿದ್ನಿ. ಹೋಗಿ ಹೋಗಿ ಇಂಥವನ ಕೈಲಿ ಗುಮ್ಮಿಸ್ಕೊಂಡು ಬಂದಿಯನ?
ಗುಮ್ಮು ಬಡ್ತ ಭಾಳ ಡೇಂಜರ್ ಐತಿ ಅಪ್ಪ.
ಯಾಕ ನಮ್ಮ ಪಂಡಿತಿಗೇನೋ ಬಾಳ ಬೈದು ಹೊಡೆದು ಕಳಿಸಿದಿ ಅಂತ? ಯಾಕೆ ಸಣ್ಣಂಗೆ ಕಡಿತೈತನ?
ಕಂಡು ಕಂಡ ಒಳಗೆ ಬೇಲಿ ಹಾಕಕತಿ ಅಂತ ನಿಂದ ಸಣ್ಣಗೆ ನೋಸಾಕತೈತೇನ?
ಏಯ್, ಕಣ್ಣಿಟ್ಟಿರೋ ಮಣ್ಣಾಗ್ಲಿ ಹೆಣ್ಣಾಗ್ಲಿ ಹೊಣ್ಣಾಗ್ಲಿ ಅಷ್ಟು ಸಲೀಸಾಗಿ ಬಿಟ್ಕೊಡೋ ಜಾಯಮಾನಕ್ಕೆ ಸೇರಿದವನಲ್ಲ ಈ ಜೈರಾಜ್. ನೀನು ಪುಟ್ಗೋಸಿ ನಿನ್ನ ಮೂರ್ ಎಕರೆ ಜಮೀನು ನಾನು ಎಕ್ಕಡ ಸಮಾನ.
ನನ್ನ ಜಮೀನು ನಿನಗ್ ಬೇಕು.
ಹೌದು.
ಪಂಡಿತ್ರ, ನೀವು ಬಾಳ ತಿಳಿದವ್ರ ಅದೀರಿ ಅಂತ ಕೇಳಿದ್ದೆ,
ಏ ಊರನ್ನ ಮಂದಿ ಅಂತಾರ ಬಿಡ್ರಿ.
ಅಂದ್ರ ನಿಮಗ್ ಗೊತ್ತಿಲ್ಲ.
ಆ, ಏ, ಏ, ಹಂಗ್ಯಾಕಂತ್ರಿ? ಗೊತ್ತು ಗೊತ್ತು, ನಾನು ಶಾಣೆ.
ಒಂದು ಆಸ್ತಿ ಒಳಗೆ ಯಾರ್ಯಾರಿಗೆ ಪಾಲಿರತ್ತ?
ಅಪ್ಪ ಗುಡ್ದವ್ರಿಗೆ ಪಾಲ,
ಏನ್ರಿ?
ಅಪ್ಪ ಗುಡ್ದವ್ರಿಗೆ ಪಾಲ.
ಹಂಗಾದ್ರ ನಿಮ್ಮ ಸಾವುಕಾರೇನ ನಮ್ಮ ಅಪ್ಪಗ ಹುಟ್ಟ್ಯಾನ?
ಅದು ಅವ್ರ ಅವಾಗ ಕೇಳ್ಬೇಕಲ್ಲ. ಏ ಅವ್ರವ್ರ ಗುಟ್ಟಿನ ವಿಚಾರ ನಾವ್ಯಾಕೆ ಮಾತಾಡಕ್ ಹೋಗಮ್ಮಪ್ಪ, ಅವ್ರ ಪರ್ಸನಲ್ ಮ್ಯಾಟ್ರ್ ಅವೆಲ್ಲ.
ಆಯ್ತು, ನಾ ನಿಮ್ಮ ಅಪ್ಪಗ ಹುಟ್ಟೇನಿ, ಬಿಟ್ಟು ಕೊಡು.
ಅಲ್ಲಿ ನಿಂತ ಏನ್ ಮಾಡ್ತಿ? ಕಂಡು ಕಂಡವರೆಲ್ಲ ಬಂದು ನಿಮ್ಮ ಅಪ್ಪ ಹುಟ್ಟಿನಿ ಅಂದ್ರ ಬಿಟ್ಟು ಕೊಡಕಾಕತ್ತೇನ? ಡಿ ಎನ್ ಎ ಟೆಸ್ಟ್ ಮಾಡಿಸ್ತೀನಿ, ನಮ್ಮಪ್ಪನ ರಕ್ತಕ್ಕ ಹುಟ್ಟಿದ್ದೆ ಅಂದ್ರ ಬಿಟ್ಟು ಕೊಡ್ತೀನಿ.
ಏಯ್, ನಾನೊಂದ್ ರೀತಿ ಉದ್ಯೋಗಸ್ಥ, ಬಿಸ್ನೆಸ್ ಮ್ಯಾನ್. ಏನಿದ್ರು ವ್ಯವಹಾರ ಮಾತಾಡೋಣ. ಏ ಪಂಡಿತ, ಎಮ್ಮಿ ನೀರಾಗ ಮನೆಗೆ ವ್ಯಾಪಾರ ಮಾಡಿದ್ರೆ ವ್ಯಾಪಾರ ಆಕತನ? ತರಗಲೆ ನೋಟಿನ ಗಂಟ. ಎಲ್ರಿಗೂ ಎಕರೆಗೆ ಐದು ಲಕ್ಷ ಹತ್ತತ್ತು ಲಕ್ಷ ಕೊಟ್ಟು ಖರೀದಿ ಮಾಡ್ತಾರೆ. ಆದ್ರೆ ನಿನಗೆ ಎಕರೆಗೆ ಇಪ್ಪತ್ತು ಲಕ್ಷ ಕೊಡ್ತೀನಿ.